ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್. ನಾನು ರೇಖಿನ ಮೊದಲನೇ ಹಂತದ ರೇಖಿನ ಉಚಿತವಾಗಿ ನೀಡೋದಕ್ಕೆ ಮನಸ್ಸು ಮಾಡಿದ್ದೀನಿ. ಕಾರಣ, ಎಲ್ಲರೂ ಕೂಡ ಮೆಡಿಟೇಷನ್ ಮಾಡಬೇಕು, ಎಲ್ಲರೂ ಕೂಡ ರೋಗಮುಕ್ತರಾಗಬೇಕು, ಒಳ್ಳೆ ಜೀವನ ಶೈಲಿನ ರೇಖಿಯಿಂದ ಪಡ್ಕೊಳ್ಳೋ ಅಂಥ ಒಳ್ಳೆ ಸಾಧಕರಾಗಬೇಕು ಅನ್ನೋ ಮನಸ್ಸು ಇಟ್ಕೊಂಡು ನಾನು ಏನೇನು ಬೆನಿಫಿಟ್ಸ್ನ ಈಗ ಪಡ್ಕೊಂಡಿದ್ದೀನಿ ರೇಖಿಯಿಂದ, ಅದನ್ನು ನೀವು ಎಲ್ಲರೂ ಕೂಡ ಪಡ್ಕೋಬೇಕು ಅನ್ನೋ ಆಸೆಯಿಂದ ನಾನು ರೇಖಿ ಫಸ್ಟ್ ಲೆವೆಲ್ ಮೆಡಿಟೇಷನ್ ಮತ್ತು ದೀಕ್ಷೆಯನ್ನು ಉಚಿತವಾಗಿ ನೀಡ್ತಾ ಇದ್ದೀನಿ. ಇದನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಎಷ್ಟು ದಿನ ಅಂತ ನೀವು ಕೇಳೋದಾದರೆ, ನನ್ನ ಹತ್ರ ಎಲ್ಲ ಕಲಿಯುವಂಥ ರೇಖಿ ಸ್ಟೂಡೆಂಟ್ಸ್ಗಳಿಗೆ ನಾನು ಎಷ್ಟು ದಿನ ಅಂತಲ್ಲ, ನಾನು ಟೀಚಿಂಗ್ ಎಷ್ಟು ದಿನ ಮುಂದುವರಿಸ್ತೀನಿ ಅದುವರೆಗೂ ಕೂಡ ನಾನು ರೇಖಿನ ಮೊದಲನೇ ಹಂತದ ರೇಖಿನ ನಾನು ಉಚಿತವಾಗಿ ನೀಡ್ತೀನಿ. ಈ ಅವಕಾಶನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಏನಕ್ಕೋಸ್ಕರ ನಾನು ಹೀಗೆ, ಯಾರು ಆನ್ಲೈನಲ್ಲಿ ಇವತ್ತು ಯಾರೂ ಕೂಡ ರೇಖಿನ ಫ್ರೀಯಾಗಿ ಕೊಡೋದಿಲ್ಲ, ಯಾಕೆ ನಾನು ಕೊಡ್ತಾ ಇದ್ದೀನಿ ಅನ್ನೋದಾದರೆ, ನಾನು ಎಷ್ಟೋ ವಿದ್ಯೆಗಳನ್ನ ಇವತ್ತು ಆನ್ಲೈನಲ್ಲಿ ಅದರಲ್ಲಿ ಇದರಲ್ಲಿ ಎಲ್ಲ ದುಡ್ಡು ಕೊಟ್ಟು ಕಲಿಯುವಂಥ ಎಷ್ಟೋ ಜನ ವ್ಯಕ್ತಿಗಳಿದ್ದೀವಿ. ನಾನು ಕೂಡ ಕಲ್ತಿರೋದು ಉಂಟು. ಆದರೆ ನಾನು ರೇಖಿ ಪ್ರಾಕ್ಟೀಸ್ ಮಾಡ್ತಾ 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 ನನ್ನ ಅನುಭವ ಹೇಳ್ತಾ ಇದ್ದೀನಿ. ನಂದು ಇಷ್ಟೆಷ್ಟೋ ಪ್ರಾಬ್ಲಮ್ಸ್ಗಳನ್ನೆಲ್ಲ ರಿಲೀಸ್ ಮಾಡಿಕೊಂಡೆ. ಇವತ್ತು ನಾನು ತುಂಬ ಸಂತೋಷವಾಗಿದ್ದೀನಿ, ಕಾರಣ ರೇಖಿ. ಆಮೇಲೆ ನನಗೆ ಮೆಡಿಟೇಷನಲ್ಲಿ ತುಂಬ ಇಂಟ್ರೆಸ್ಟು. ಮೆಡಿಟೇಷನ್ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು ಮಾಡಬೇಕು, ಓ ಇದರಲ್ಲಿ ಏನೋ ಇದೆ, ನನಗೆ ಇಷ್ಟೊಂದು ಒಳ್ಳೇದಾಗ್ತಾ ಇದೆ, ರೇಖಿ ಮೆಡಿಟೇಷನ್ ಮಾಡಬೇಕು ಮಾಡಬೇಕು ಅಂತ ತುಂಬ ಆಸೆ. ದಿನದಲ್ಲಿ 2 ಗಂಟೆ 3 ಗಂಟೆ ಈ ಥರ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಹೋದೆ. ನನಗೆ ಏಂಜಲ್ಸ್ಗಳು ಕನೆಕ್ಟ್ ಆದರು. ಮತ್ತು ಮೆಡಿಟೇಷನ್ ಮಾಡ್ತಾ ಮಾಡ್ತಾ ನನಗೆ ವಿಷನ್ಸ್ಗಳು ಬರ್ತಾಯಿದ್ವು. ನನಗೆ ಇನ್ನೂ ಮೆಡಿಟೇಷನ್ ಮಾಡಬೇಕು ಅನ್ನೋ ಹಂಬಲನ ರೇಖಿ ಇನ್ನೂ ಜಾಸ್ತಿ ಮಾಡಿತು. ನಾನು ಟೀಚರ್ ಹುಡುಕ್ತಾ ಇರೋವಂಥ ಟೈಮಲ್ಲಿ ರೇಖಿ ನನಗೊಳ್ಳೆ ಟೀಚರ್ ಬೇಕು, ಹುಡುಕೊಡು ಅಂತ ನಾನು ಕೇಳಿದ್ದುಂಟು. ಸ್ವಲ್ಪ ದಿನದಲ್ಲೇ ನನಗೆ ಒಬ್ಬರು ಆಕೆ ಪರಿಚಯ ಆದರು ಆನ್ಲೈನಲ್ಲಿ. ಹೇಳಬೇಕು ಅಂದರೆ ಆಕೆ ನನ್ನ ದೈವಿಕ ಗುರು, ನನ್ನ ಗುರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಇದೆ. ಮ್ಯಾಮ್, ನೀವು ಇಷ್ಟೊಂದು ಮೆಡಿಟೇಷನ್ ಎಲ್ಲ ಹೇಳ್ಕೊಡ್ತೀರಲ್ಲ, ನನಗೂ ಕೂಡ ಹೇಳ್ಕೊಡಿ, ಎಷ್ಟು ಹಣ ಅಂತ ಕೇಳಿದ್ದಕ್ಕೆ ನಾನು ಯಾವುದೇ ಹಣ ತಗೊಳ್ಳಲ್ಲ ಅಂತ ಹೇಳಿದರು.
ನನಗೆ ಆಶ್ಚರ್ಯ ಆಯಿತು. ಹಾಂ, ಓಕೆ, ಸರಿ ಮ್ಯಾಮ್, ಹಾಗಾದರೆ ನನಗೂ ಕೂಡ ಹೇಳ್ಕೊಡಿ ಅಂತ ನಾನು ಜಾಯಿನ್ ಆದೆ. ಆಕೆಯಿಂದ ನಾನು ಕಲ್ತಿದ್ದು ತುಂಬ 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 ಮೆಡಿಟೇಷನ್ಗಳು, ಆಕೆ ಥರ ಇರಬೇಕು ಅನ್ನೋ ಇದನ್ನು ಕೂಡ ನಾನು ಕಲ್ತ್ಕೊಂಡೆ. ಯಾವ ಥರ ಇರಬೇಕು, ಯಾವ ಥರ ಮಾತಾಡಬೇಕು, ಯಾವ ಥರ ಆಕೆ ಥರ ಸಂತೋಷವಾಗಿರಬೇಕು, ಹೇಗೆ ಜನಸೇವೆ ಮಾಡಬೇಕು, ಇದನ್ನೆಲ್ಲ ನಾನು ಆಕೆಯಿಂದ ಒಂದೊಂದು ಆಕೆ ಮಾತಾಡ್ತಾ ಇದ್ರೆ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಈಗ ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೀನಿ. ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗೋದೇ ಬೇಡ ಅಂದ್ಕೊಂಡಿದ್ದವಳು, ಏನೋ ಮನಸ್ಸಾಯಿತು, ರೇಖಿ ಗ್ರ್ಯಾಂಡ್ ಮಾಸ್ಟರು ಮಾಡಿಕೊಂಡೆ. ಈಗ ನಾನು ಏನಕ್ಕೆ ನಾನು ಫಸ್ಟ್ ಲೆವೆಲ್ ಮೆಡಿಟೇಷನ್ನ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ ಅಂದರೆ, ನನ್ನ ವಿದ್ಯಾಗುರುಗಳು ನನಗೇನು ಕಲಿಸ್ಕೊಟ್ಟಿದ್ದಾರೆ, ಎಷ್ಟೊಂದು ಮೆಡಿಟೇಷನ್ ಕಲಿಸ್ಕೊಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ನೆಕ್ಸ್ಟ್ ಮೆಡಿಟೇಷನ್ ಕ್ಲಾಸ್ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ಎಲ್ಲ ಮೆಡಿಟೇಷನ್ ಹೇಳ್ಕೊಟ್ಟು ತುಂಬ ಮೆಡಿಟೇಷನ್ಸ್ ಎಲ್ಲ ನಾನು ಆ ಗುರುವಿನಿಂದನೇ ಕಲ್ತಿದ್ದೀನಿ. ಉಷಾ ಅಂತ ಆಕೆ ಹೆಸರು. ಆಕೆಗೆ ನಾನು ಯಾವಾಗಲೂ ಸ್ಮರಣೆ ಮಾಡಬೇಕು. ಆಕೆ ಎಷ್ಟೊಂದು ಜನರಿಗೆ ಫ್ರೀಯಾಗಿ ಮೆಡಿಟೇಷನ್ ಹೇಳ್ಕೊಟ್ಟು ಎಂತೆಂಥ ಸ್ಟೂಡೆಂಟ್ಗಳು ಹುಟ್ಟಾಕಿರೋ ಅಂಥ ಸ್ಟೂಡೆಂಟ್ಗೆ ನಾನು ಏನಾದರೂ ಒಂದು ಸೇವೆ ಮಾಡಬೇಕಲ್ವಾ? ಏನು ಹಣ ಕೊಟ್ಟಿಲ್ಲದೆ ನಾನು ಕಲ್ತಿದ್ದೀನಿ, ಆದರೆ ಆಕೆ ಸೇವೆ ಮಾಡಿಸ್ಕೊಳ್ಳೋ ಅಂಥವ್ರಲ್ಲ. ಆದರೂ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಅವರು ಒಂದು ಸೇವೆ ಮಾಡಿದರು. ಏನು ಸೇವೆ ಮಾಡಿದರು? ಧ್ಯಾನ ಸೇವೆ ಮಾಡಿದರು. ಹಾಗೆ ನಾನು ಕೂಡ ಆಕೆ ಸ್ಟೂಡೆಂಟ್ ಆಗಿದ್ದವಳು. ನಾನು ಕೂಡ ಏನಾದರೂ ಒಂದು ಧ್ಯಾನ ಸೇವೆ ಮಾಡಬೇಕು ಅನ್ನೋ ಮನಸ್ಸಿಟ್ಕೊಂಡು ನಾನಿವತ್ತು ಫಸ್ಟ್ ಲೆವೆಲ್ ರೇಕಿನ ನಿಮ್ಮೆಲ್ರಿಗೋಸ್ಕರ ಕಲಿಯುವಂಥ ರೇಖಿ ಸಾಧಕರಾಗುವಂಥ ಬಯಸುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಮೊದಲನೇ ಹಂತದ ರೇಕಿನ ಉಚಿತವಾಗಿ ನೀಡ್ತಾ ಇದ್ದೀನಿ. ಎಲ್ಲರೂ ಕೂಡ ಪಡ್ಕೊಳ್ಳಿ. ಇನ್ನೂ ಒಂದು ಸ್ವಾರ್ಥ ನಂದು ಏನಂದರೆ, ನನ್ನ ಗುರುವಿಗೆ ಆರೋಗ್ಯ, ಆಯುಷ್ಯ, ಸಂತೋಷ ಎಲ್ಲ ಸಿಗಲಿ ಅಂತ ನಿಮಗೆ ಉಚಿತವಾಗಿ ನೀಡ್ತಾ ಇದ್ದೀನಿ. ನೀವು ಕೂಡ ನನ್ನ ಗುರುಗಳಿಗೆ ದೇವ್ರ ಹತ್ರ ಬೇಡ್ಕೊಳ್ಳಿ ಅಷ್ಟೇ. ನಾನು ಯಾವುದೇ ಹಣ ಕೇಳೋಲ್ಲ. ನನ್ನ ಗುರುಗೆ ಒಳ್ಳೇದಾಗಲಿ, ಆರೋಗ್ಯ ಸಿಗಲಿ ಅಂತ ನನ್ನ ವಿದ್ಯಾರ್ಥಿಗಳು ಕೇಳ್ಕೊಳ್ಳಿ ರೇಖಿ ಅಂತ ಅಷ್ಟೇ ನಿಮ್ಮ ಪ್ರಾರ್ಥನೆ. ಮತ್ತು ರೇಖಿ ಮೊದಲನೇ ಹಂತದ ದೀಕ್ಷೆ ತಗೊಂಡಾದ್ಮೇಲೆ ರೇಖಿ ಮೆಡಿಟೇಷನ್ ಕ್ಲಾಸ್ ಕೂಡ ಇರುತ್ತೆ. ರೇಖಿ ಮೆಡಿಟೇಷನ್ ಕ್ಲಾಸ್ ಕೂಡ ಇರುತ್ತೆ. ಆ ಕ್ಲಾಸ್ನ ಜಾಯಿನ್ ಆಗಿ. ಮೆಡಿಟೇಷನ್ ಕ್ಲಾಸಿಗೆ ಜಾಯಿನ್ ಆದರೆ ಗ್ರೂಪ್ ಮೆಡಿಟೇಷನ್ ಅಂದರೆ ಉತ್ತಮ ಎನರ್ಜಿ ಆಗಿರುತ್ತೆ. ಬೇಗ ನಾವು ನಮ್ಮಲ್ಲಿರೋ ನೆಗೆಟಿವಿಟಿನ ಕ್ಲೆನ್ಸ್ ಮಾಡ್ಕೋಬೋದು, ಬೇಗ ಎಲ್ಲ ಪ್ರಾಬ್ಲಮ್ಸಿಂದ ರಿಲೀಸ್ ಆಗ್ಬೋದು. ಆದ್ದರಿಂದ ಗ್ರೂಪ್ ಮೆಡಿಟೇಷನ್ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿಬಿಟ್ಟು, ಮ್ಯಾಮ್ ನಾನು ಮೊದಲನೇ ಹಂತದ ದೀಕ್ಷೆ ಪಡ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಆಗಿದ್ದೀನಿ ಅಂತ ಹೇಳಿದವ್ರನ್ನ ನಾನು ಗ್ರೂಪಲ್ಲಿ ಜಾಯಿನ್ ಮಾಡಿಕೊಂಡು ಅವ್ರಿಗೆಲ್ರಿಗೂ ಉಚಿತವಾಗಿ ಮೆಡಿಟೇಷನ್, ಒಂದು ತಿಂಗಳು ಮೆಡಿಟೇಷನ್ ಮತ್ತು ದೀಕ್ಷೆಯನ್ನು ನೀಡಿ ಮತ್ತು ಕ್ಲಾಸು ಕೂಡ ಮಾಡಿಕೊಡ್ತೀನಿ. ಈ ಅವಕಾಶನ ಎಲ್ಲ ಸದುಪಯೋಗ ಪಡಿಸ್ಕೊಂಡು ರೇಖೆಯಿಂದ ಆರ್ಥಿಕವಾಗಿ, ಸಂಬಂಧದಲ್ಲಿ ಮತ್ತು ಇನ್ನೂ ಅತ್ಯದ್ಭುತ ಅತ್ಯದ್ಭುತ ರೇಖೆ ಅಂದರೆ ಅತ್ಯದ್ಭುತ ಆ ಎಲ್ಲ ಏನು ಹೇಳ್ಬೋದು, ಅದೃಷ್ಟನ ಅನ್ಕೋಬೋದಾ? ರೇಖೆಯಿಂದ ಬರುವಂಥ ಎಲ್ಲ ಅದೃಷ್ಟನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ.